ನನ್ನ ಮಗ ಕಾರ್ ತೆಗಿತಾವನು ಇವತ್ತು. ನನ್ನ ಮಗನ ಜೊತೆ ಹೋಗೋದು ಇವಾಗ ಕಾರ್ನಲ್ಲಿ. ಸೇಫಾಗಿ ಓಡಿಸ್ತಾನ ಇಲ್ವಾ ಅನ್ನೋದನ್ನ ಹೇಳ್ತೀನಿ ಆಮೇಲೆ ವಿಡಿಯೋ ಎಂಡಲ್ಲಿ. ಮಾಡಿದ್ರು ಯಾರೋ ಒಬ್ಬರು ಕೀರ್ತಿ ಯಾವಾಗಲೂ ನಮ್ಮ ಮನೆಗೆ ಬಂದು ತಿಂತಾರೆ ಅಂತ ಹೇಳಿ. ರಾಂಗ್ ಅದು. ಅವತ್ತು ನಾವು ಇವ್ರ ಮನೆಗೆ ಬಂದು ಊಟ ಮಾಡಿದ್ದು, ಅವ್ರಿಗೆ ರಿಪ್ಲೈ ಕೊಟ್ಟಿದ್ದೀನಿ.
ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ಇವತ್ತಿನ ಮಾರ್ನಿಂಗ್ ಬ್ಲಾಗ್ ಮತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ದೋಸೆ, ಬೀಟ್ರೋಟ್ ಪಲ್ಯ ಮತ್ತು ಏನು ಸಾಂಬಾರು ಅದು? ಹಾಂ, ಮೂಲಂಗಿ ಗೆಡ್ಡೆಕೋಸು ಸಾಂಬಾರು. ಇವಾಗ ನಮ್ಮಮ್ಮ ನಮ್ಮಪ್ಪಂಗೂ ಖುಷಿಗೂ ತಿಂಡಿ ಮಾಡಿಕೊಡ್ತಾ ಇದ್ದಾರೆ dosa. So two types again ಇವತ್ತು ದೋಸೆ, ಬೀಟ್ರೋಟ್ ಪಲ್ಯ ಮತ್ತು ಮೂಲಂಗಿ ಗೆಡ್ಡೆಕೋಸು ಸಾಂಬಾರು. ಊಟಕ್ಕಷ್ಟೇ ಅನ್ನ ಸಾಂಬಾರು ಕಟ್ತಾರೆ, ಇಲ್ಲಿ ದೋಸೆ ತಿನ್ಕೊಂಡು ಹೋಗಲಿ ಅಂತ ಪಟ ಪಟ ಅಂತ ರೆಡಿ ಮಾಡ್ತಾಯಿದ್ದಾರೆ. ಸೊ ಬೇಗ ಬೇಗ ತಿಂಡಿ ಮಾಡಿ ತಿಂಡಿ ತಿಂದು ನೋಡುವ ನೆಕ್ಸ್ಟ್ ಏನು ಮಾಡೋದು ಅಂತ.
ನನ್ನ ಮಗ ಕಾರ್ ತೆಗಿತಾವನು ಇವತ್ತು. ನನ್ನ ಮಗನ ಜೊತೆ ಹೋಗೋದು ಇವಾಗ ಕಾರ್ನಲ್ಲಿ. ನೋಡೋಣ ಹೇಗೆ ಓಡಿಸ್ತಾನೆ ಅಂತ ಹೇಳಿ. ಓಂ ನಮಃ ಶಿವಾಯ, ಓಂ ಗಣೇಶಾಯ ನಮಃ. ನೀನು ಗಾಡಿ ಎತ್ತಿದ್ಯಾ ಅಂತ ನಿಮ್ಮ ಅಪ್ಪಂಗೆ ನೀಟಾಗಿ ಗೊತ್ತಾಗುತ್ತೆ ರಕ್ಷಿತ್. ಇವಾಗ ಅವ್ರ ಅಪ್ಪಂಗೆ ಗೊತ್ತಿಲ್ಲ ಇವ್ನು ಗಾಡಿ ಕಾರ್ ಮುಟ್ಟವನೆ ಅಂತ ಗೊತ್ತಾದರೆ ಅಷ್ಟೇ. ಅವ್ರಿಗೆ ಇವನಿನ್ನೂ ಕಾರ್ ಓಡ್ಸೋದು ಅಷ್ಟು ಇದಿಲ್ಲ, ಅಂದರೆ ಸ್ವಲ್ಪ ಎಲ್ಲೆಲ್ಲಿ ಬಂದಿದೆ ಡಿ ಎಲ್ ಬಂದುಬಿಡ್ಲಿ ಅಂತ. ಸೊ ಏನೋ ಓಡಿಸ್ತೀನಿ ಅಂತ ಹೇಳ್ಬಿಟ್ಟು ತೆಗಿತಾವನೆ, ಬಾರಮ್ಮ ಅಂತ ಹೇಳಿ ನೋಡುವ ಹೆಂಗೆ ಓಡಿಸ್ತಾನೆ ಅಂತ. ಓಂ ನಮಃ ಶಿವಾಯ.
ಅಲ್ಲ, ನಮ್ಮ ಅಮ್ಮಂಗೆ ನನ್ನ ಮೇಲೆ ಅಷ್ಟು ನಂಬಿಕೆ ಇಲ್ಲ ಕಾರ್ ಓಡಿಸ್ತೀನಿ ಅನ್ನೋದು. ಅದು ನೋಡಿ ಇಲ್ಲಿ ನಡ್ಕೊಂಡು ಕೂತವ್ರೆ.
ಬಾರಲ್ಲೋ, ನಮ್ಮದು ಆಟೋಮೆಟಿಕ್ ಓಕೆನಾ? ನನಗೆ ಓಕೆ, ಧೈರ್ಯ ಇದೆ, ಇಲ್ಲ ಅಂತೆಲ್ಲ ಏನಿಲ್ಲ. ಆಟೋಮೆಟಿಕ್ ಆರಾಮಾಗಿ ಓಡಿಸ್ಬೋದು. ಇಲ್ಲ ಗೇರ್ ಓಡಿಸ್ತಾರೆ ಹುಡುಗರೆಲ್ಲ, ಏನು ಫಾಸ್ಟ್ ಇರ್ತಾರೆ ಓಡಿಸ್ತಾರೆ. ಆದರೂ ಸ್ವಲ್ಪ ಒಂಥರ ನರ್ವಸ್ಸು. ಮತ್ತು ನಮ್ಮ ಸೋಮ್ ಗೊತ್ತಾದರೆ ಎಲ್ಲಿ ಬೈತಾರೋ ಅನ್ನೋದು ಅವ್ರಿಗೆ ಇಂಚಿಂಚು ನೀಟಾಗಿ ಗೊತ್ತಾಗುತ್ತೆ. ಏನದು ಸೌಂಡು?
ಸೀಟ್ ಬೆಲ್ಟ್
ನಂದು ಇಲ್ಲ, ನಂದು ಲಾಕ್ ಆಗಿದೆ. ಸೀಟ್ ಬೆಲ್ಟ್ ನಿಂದು ಲಾಕ್ ಆಗಿದೆ ನೋಡಿ. ಇದೆ ಇದೆ ಹಾಂ, ಇವಾಗಿಲ್ಲ, ಸೀಟ್ ಬೆಲ್ಟೆ. ಸೋಮ್ಗೆ ಸೌಂಡ್ ಬರ್ತೈತಲ್ಲ, ಮತ್ತೆ ರಕ್ಷಿತ್ ಏನೋ ಮಾಡೋನೆ, ಸೌಂಡ್ ಬರ್ತೈತೆ. ನೋಡೋಣ ಫ್ರೆಂಡ್ಸ್, ಬನ್ನಿ ಹೆಂಗೆ ಓಡಿಸ್ತಾನೆ ನೋಡೋಣ. ಸೇಫ್ ಡ್ರೈವಾ ಇಲ್ವಾ, ಅಂದರೆ ಸೇಫಾಗಿ ಓಡಿಸ್ತಾನ ಇಲ್ವಾ ಅನ್ನೋದನ್ನ ಹೇಳ್ತೀನಿ ಆಮೇಲೆ ವಿಡಿಯೋ ಎಂಡಲ್ಲಿ.
ಆಮೇಲೆ ಅಷ್ಟು ನಂಬಿಕೆ ಇಲ್ಲ ಫ್ರೆಂಡ್ಸ್ ನಮ್ಮಮ್ಮ.
ಅಮ್ಮ ನನ್ನ ಮೇಲೆ ಅಷ್ಟು ನಂಬಿಕೆ ಇಲ್ವಮ್ಮ ಅಂತೆ. ನನಗೆ ನಂಬಿಕೆ ಇದ್ರೂ ಒಂದು ಸ್ವಲ್ಪ ಪುಕ್ಕ ಪುಕ್ಕ ಅನ್ನೋ ಥರ ಫೀಲ್ ಆಗುತ್ತೆ.
ನಿಮ್ಮ ಜೊತೆ ಇದ್ದಾಗ ನಾನು ಸೇಫಾಗಿ ಓಡಿಸ್ಬೇಕು, ತಲೆ ಕೆಡಿಸ್ಕೊಂಬೇಡಿ.
ರಕ್ಷಿತ್ ಬಾರ, ನಾನೇ ಓಡಿಸ್ತೀನಿ ಅತ್ಲಾಗೆ. ಫ್ರೆಂಡ್ಸ್ ಏನು ಗೊತ್ತಾ, ಗಾಡಿನಲ್ಲಿ ಹೋಗೋಕ್ಕಾಗಲ್ಲ, ಕೆಲವೊಂದು ಟೈಮು ಕಾರ್ ಬೇಕಾಗುತ್ತೆ. ಸೊ ಹೆಂಗೋ ಕಾರ್ ಬಿಟ್ಟು ಹೋಗಿದ್ರೆ ಆಫೀಸಿಗೆ ತೊಗೊಂಡೋಗಿಲ್ಲ, ಅದಕ್ಕೆ ನಾವು ಎತ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಯಜಮಾನ್ರಿಗೆ ಹೇಳೇ ಇಲ್ಲ, ಗೊತ್ತಾಗ್ದಂಗೆ ತೊಗೊಂಡು ಹೋಗ್ತಾ ಇದೀವಿ, ಗೊತ್ತಾಗ್ದಂಗೆ ತೊಗೊಬಂದು ಇಡ್ತೀವಿ. ನೋಡೋಣ ಅವ್ರು ಕಂಡುಹಿಡಿತಾರ ಇಲ್ವಾ ಅನ್ನೋದನ್ನು ಹೇಳ್ತೀನಿ. ಆಮೇಲೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕಂಡುಹಿಡಿತಾರೆ, ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಅವ್ರ ಗಾಡಿ ಎತ್ತಿರೋದು ಕಂಡು ಇಲ್ಲೇ ಹಾಕು ನೆರಳಿಗೆ.
ಖಂಡಿತ ಕಂಡುಹಿಡಿತಾರೆ.
ಸೊ ಕಂಡು ಹಿಡ್ದೇ ಹಿಡಿತಾರೆ. ಇವಾಗ ಶಾಪ್ಗೆ ಹೋಗ್ತಾ ಇದೀವಿ. ಸೊ ಹೊರಗಡೆ ಹೋಗೋ ಕೆಲಸ ಇದೆ, ಅದಕ್ಕೋಸ್ಕರ ಹಿಂಗೆ.
ಇವಾಗ ಬಂದು ಅಮ್ಮ ಆವಾಗಲೇ ವ್ಲಾಗಲ್ಲಿ ಆಚೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರಲ್ಲ, ಇವಾಗ ಬಂದಿದ್ದೀವಿ ಎಲ್ಲಪ್ಪ ಅಂದರೆ ಹೇರ್ ಕಟ್ಟಿಗೆ. ಅಮ್ಮ ಎಷ್ಟೊಂದು ದಿವಸದಿಂದ ಹೇಳ್ತಾಯಿದ್ರು ಕೂದಲು ತುಂಬ ರಫ್ ಆಗ್ತಿದೆ ಮತ್ತು ಲೆಂತ್ ಆಗಿದೆ, ಹೇರ್ ಕಟ್ ಮಾಡಿಸ್ಕೊಬೇಕು ಅಂತ. ಇವತ್ತು ಪ್ಲ್ಯಾನ್ ಮಾಡಿ ಕೀರ್ತಿ ಆಂಟಿಗೆ ಹೇಳಿದ್ರು. ಕೀರ್ತಿ ಆಂಟಿ ಲಾಸ್ಟ್ ಟೈಮ್ ಬಂದು ಇಲ್ಲೇ ವಿದ್ಯಾರಣ್ಯಪುರದಲ್ಲಿ ಹೇರ್ ಕಟ್ ಮಾಡಿಸಿದ್ರಂತೆ. ಸೊ ಆದ್ದರಿಂದ ಅಮ್ಮ ಇವಾಗ ಶಾರ್ಟ್ ಮಾಡಿಸ್ತೀನಿ ಹೇರ್ ಕಟ್ಟು ಅಂತ ಬಂದಿದ್ದಾರೆ. ಸೊ ಇದು ಅಮ್ಮಂದು ಬಿಫೋರ್, ಆಮೇಲೆ ಹೆಡ್ ವಾಶಿಗೆ ಕರ್ಕೊಂಡೋದ್ರು. ಹಾಗೆ ನಾನು ಕುತ್ಕೊಂಡ್ಬಿಟ್ಟೆ, ಅಮ್ಮ ಹೇಗೋ ಮಾಡಿಸ್ಕೊತಿದ್ದಾರಲ್ಲ ಅವ್ರ ಜೊತೆ ನಾನು ಹೇರ್ ಕಟ್ ಮಾಡ್ಕೊಳ್ಳೋಣ, ನಂದು ಕೂದಲು ಲೆಂತ್ ಆಗಿದೆ ಅಂತ. ಸೊ ನಂದು ಹೇರ್ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಾದಮೇಲೆ ಅಮ್ಮಂದು ಕೂಡ ಸ್ಟಾರ್ಟ್ ಮಾಡಿದ್ರು. ಸೊ ನಾವು ಆಪೋಸಿಟ್ ಆಪೋಸಿಟ್ ಕೂತ್ಕೊಳ್ಳೋದ್ರಿಂದ ಯಾರಿಗೆ ಏನು ಹೇರ್ ಕಟ್ ಮಾಡ್ತಾಯಿದ್ದಾರೆ ಅನ್ನೋದು ಗೊತ್ತಿರಲಿಲ್ಲ. ಅಮ್ಮಂದು ಮುಗೀತಾ ಬಂತು, ನಂದು ಮುಗೀತು. ಬಟ್ ನಮ್ಮಮ್ಮ ನನ್ನ ಹೇರ್ ಕಟ್ ಅದಾದಮೇಲೆ ನೋಡಾದ್ಮೇಲೆ ತುಂಬ ಲೆಂತ್ ಇದೆ, ಶಾರ್ಟ್ ಮಾಡಿಸ್ಕೊ ಅಂತ ಹೇಳಿದ್ರು. ಸೊ ಫುಲ್ಲು ಶಾರ್ಟ್ ಮಾಡಿಸ್ಕೊಂಡೆ, ಅಲ್ಲೊಂದು ಬೇಜಾರು. ಆಮೇಲೆ ನಮ್ಮಮ್ಮ ಅಂತೂ ಮಸ್ತಾಗಿ ಕಾಣಿಸ್ತಿದ್ದಾರೆ. ಹೇರ್ ಕಟ್ ಅವ್ರದ್ದು ಮಾತ್ರ ಬ್ಯೂಟಿಫುಲ್ಲಾಗಿ ಬಂದಿದೆ. ಒಳ್ಳೆ ಸಂತೂರ್ ಮಮ್ಮಿ ಥರ ಕಾಣಿಸ್ತಿದ್ದಾರೆ, ಬ್ಯೂಟಿಫುಲ್ ಮಾಮ್.
ಸೊ ಇವಾಗ ನಾನು ಫೋರ್ಸ್ ಮಾಡಿ ಕರ್ಕೊಂಡು ಹೋಗ್ತಿರೋದು ನಮ್ಮ ಅಮ್ಮನ. ಅವ್ರಿಗೆ ಆ್ಯಕ್ಚುಲಿ ಇವಾಗ ಡೈರೆಕ್ಟಾಗಿ ಮನೆಗೆ ಹೋಗ್ಬೇಕಾಗಿತ್ತಂತೆ. ಬಟ್ ನಾನು ಸಿಕ್ಸ್ಟಿ ನೈನ್ ರುಪೀಸ್ ಬರ್ಗರ್ ಅಂತ ಹೇಳಿ ಬಂದಿದ್ದೀನಿ. ಬರ್ಗರ್ ಎಷ್ಟು ಅಂತ ಗೊತ್ತಿಲ್ಲ, ವೆಜ್ಜು. ಸೊ ಒಳಗಡೆ ಹೋದ್ಮೇಲೆ ಅಫ್ಕೋರ್ಸ್ ಕೊಡ್ಸೇ ಕೊಡಿಸ್ತಾರೆ, ಅದಕ್ಕೆ ಹೋಗೋಣ ಬನ್ನಿ. ಹಾಂ, ನಾನು ಆ್ಯಡ್ ಮಾಡಿದ್ದದು.
ಇದೇ ತಗೊಂಬೋದು, ಎರಡು ಒಂದು.
ಫ್ರೆಂಡ್ಸ್, ಮನೆಗೆ ಬಂದ್ವಿ. ಸೊ ಹೇರ್ ಕಟ್ ಮಾಡಿಸ್ಕೊಂಡು ಏನಂದರೆ ಫೈನಲಿ ಸೋಪ್ ಕಂಡಿಡಿದ್ಬಿಟ್ರು. ಏನು ನಾವು ಕಾರ್ ತೊಗೊಂಡು ಹೋಗಿದ್ದನ್ನು ಕಂಡಿಡಿದ್ಬಿಟ್ರು. ಹೆಂಗಪ್ಪ ಅಂತಂದರೆ, ನಾನು ಯಾರೋ ಹೇಳಿದಾರೇನೋ ಅಂತ ಅಂದ್ಕೊಂಡೆ, ಆದರೆ ಹೇಳಿಲ್ಲ. ನಮಗೆ ಮೈಗೇಟಾ
ಪಾರ್ಕ್ ಪ್ಲೇಸ್ ಟ್ಯಾಗ್ ಇರುತ್ತೆ, ಪಾರ್ಕ್ ಪ್ಲೇಸ್ ಟ್ಯಾಗ್ ಇರುತ್ತೆ. ಸೊ ಅಲ್ಲಿ ಎಂಟ್ರಿ ಗೇಟ್ ಹತ್ರ ಗೊತ್ತಾಗುತ್ತೆ.
ಮೈಗೇಟ್ ಆ್ಯಪ್ ಅಂತ ಬರುತ್ತೆ. ಸೊ ಅದರಲ್ಲಿ ನಮ್ಮದು, ನಾನು ನಂಗೆ ಮೊದಲು ಗೊತ್ತಿತ್ತು, ಆದರೆ ಇವಾಗ ಅದು ಸ್ಟಾಪ್ ಆಗಿದೆ ಅಂತ ಅಂದ್ಕೊಂಡಿದ್ದೆ. ಆದರೆ ಅದರಲ್ಲಿ ಅವರಿಗೆ ನೀಟಾಗಿ ಗೊತ್ತಾಗ್ಬಿಟ್ಟಿದೆ. ಯಾರು ನನಗೆ ಫೋನ್ ಮಾಡಿದ್ರು, ಇನ್ನೂ ನಮ್ಮ ಇದರಲ್ಲೇ ಇದ್ದೆ ಶಾಪಲ್ಲಿ, ನಿಖಿತಾ ಕಾರ್ ಯಾರು ತೆಗ್ದಿದ್ದು ಅಂತ ಕೇಳಿದ್ರು. ಕಾರು ಅಂತ ಅಂದೆ. ಆಮೇಲೆ ಕಾರ್ ಯಾರು ಹೊರಗಡೆ ತೆಗ್ದಿದ್ದಾರೆ ಅಂದರು. ನಾವೇ ರೀ ಅಂದೆ. ನಾವೇ ಅಂದರೆ ಎಲ್ಲಿ ಇದು ಮಾಡಿದ್ರು ಕೀರ್ತಿಯವರು ನಾವೆಲ್ಲ ಇದಕ್ಕೆ ಹೋಗ್ತಾ ಇದ್ದೀವಿ, ಕೀರ್ತಿ ಜೊತೆ ಹೋಗಿದ್ದಲ್ವ, ಕೀರ್ತಿಯವರು ನಾವು ವಿದ್ಯಾರಣ್ಯಪುರಕ್ಕೆ ಹೋಗ್ತಾ ಇದ್ದೀವಿ, ಹೇರ್ ಕಟ್ ಮಾಡಿಸ್ಬೇಕಾಗಿತ್ತು ಅದಕ್ಕೋಸ್ಕರ ಅಂತಂದೆ. ಹೌದಾ ಅಂತ ಅಂದರು. ಆಮೇಲೆ ಒಂದು ಸರಿ ಅಂತ ಸುಮ್ಮನೆ ಆದರು. ನಾನು ಹೆಂಗೆ ಗೊತ್ತಾಯ್ತು ಇವ್ರಿಗೆ ಅಂತ ತಲೆ ಹುಳ ಬಿಡ್ಕೋತಿದ್ದೆ. ಆಮೇಲೆ ರಕ್ಷಿತ್ ಬಂದಂದ, ಅಮ್ಮ ಮೈಗೇಟ್ ಆ್ಯಪ್ ಇಲ್ವೇ ನಮ್ಮ ಅದರಲ್ಲಿ ನಾವು ಹೊರಗಡೆ ಹೋಗೋದು ಒಳಗಡೆ ಬರೋದು ಎಲ್ಲ ನಮ್ಮ ಕಾರ್ ಆಗಿರಲಿ ವೆಹಿಕಲ್ ಆಗಿರಲಿ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಹಿಂಗಾಯಿತು. ಸೊ ಮನೆಗೆ ಬಂದು ಇವಾಗ ಕಾಫಿ ಮಾಡ್ಕೊಂಡು ಶಾಪ್ಗೆ ಹೋಗ್ತಾ ಇದ್ದೀನಿ. ಯಾಕೆಂದರೆ ಏನೋ ರಕ್ಷಿತ್ ಹಂಗೆ ಅಲ್ಲಿ ಬರ್ಗರ್ ಬೇಕು ಅಂತ ಬರ್ಗರ್ ತೊಗೊಂಡ. ಸೊ ಬರ್ಗರ್ ಅವನು ತಿಂತಾನೆ, ಆದ್ದರಿಂದ ನಾನು ಸ್ವಲ್ಪ ಕಾಫಿ ಮಾಡ್ಕೊಂಡು ಇವಾಗ ಹೊರಡ್ತಾ ಇದ್ದೀನಿ. ಲೈಟಾಗಿ ಸ್ವಲ್ಪ ತಲೆನೋವು ತಿಂದ್ಬಿಟ್ಟು, ಸ್ವಲ್ಪ ತಲೆನೋವು ಅಂತಲ್ಲ, ಹೊರಗಡೆ ಹೋಗಿ ಬಂದಾಗ ಸ್ವಲ್ಪ ಲೈಟಾಗಿ ಕಾಫಿ ಬೇಕು. ಇವಾಗಲೇ ಟೈಮ್ ನಾಲ್ಕೂವರೆ ಆಗಿದೆ. ವೀಡಿಯೋ ಮಾಡಬೇಕು, ನನಗೆ ಸ್ಟಾಕ್ಸ್ ಎಲ್ಲ ಬಂದಿದ್ದಾವೆ. ಇನ್ನು ಹೇರ್ ಕಟ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ. ಕ್ಲಿಪ್ ಹಾಕಿದ್ದೀನಿ, ಅಲ್ಲಿ ಕ್ಲಿಪ್ ಮರ್ತು ಬಂದಿದೆ, ಅದಕ್ಕೆ ಫ್ರೀ ಹೇರ್ ಬಿಟ್ಟಿದೆ. ಸೊ ಚೆನ್ನಾಗಿದೆ, ಸಖತ್ತಾಗಿದೆ. ಸೊ ಆ್ಯಕ್ಚುಲಿ ನಾನು ಮದುವೆಗೂ ಮುಂಚೆ ಎಲ್ಲ ಇಷ್ಟೇ ಹೇರ್ ಕಟ್ ಮಾಡಿಸ್ತಾ ಇದ್ದು, ಶಾರ್ಟ್ ಶಾರ್ಟ್ ಮಾಡಿಸ್ತಾ ಇದ್ದೆ, ಫುಲ್ ಫ್ರೀ ಹೇರ್ ಬಿಡೋ ಥರ ಹಿಂಗೆ ಮಾಡಿಸ್ಕೊತಾ ಇದ್ದಿದ್ದು ಅವಾಗ. ಆಮೇಲೆ ನಾನು ಹೇರ್ ಕಟ್ ಮಾಡ್ಸೋದು ಬಿಟ್ಬಿಟ್ಟೆ, ನಾನೇ ಮಾಡ್ಕೊತಾ ಇದ್ದೆ, ಸರಿ ಹೋಗ್ತಿತ್ತು. ಸೊ ಇವಾಗ ಮತ್ತೆ ಮಾಡಿಸ್ಕೊಂಡಿದ್ದೀನಿ. ಜೊತೆಯಲ್ಲಿ ನನ್ನ ಮಗನೂ ಟ್ಯಾಕ್ಸ್ ಹಾಕ್ತಾ ಇಲ್ಲಿ ನಾನೇನಾದ್ರು ತೊಗೋಬೇಕು ಅಂದರೆ ಅವನು ಹೋಗಿ ತೊಗೋಬೇಕು, ನಾನೇನಾದ್ರು ಹೇರ್ ಕಟ್ ಮಾಡಿಸ್ತೀನಿ ಅಂದರೆ ಅವನು ಹೇರ್ ಕಟ್ ಮಾಡಿಸ್ಬೇಕು ಎಲ್ಲ. ಅದಕ್ಕೆ ಅಮ್ಮ ಹೋಗೋಣಮ್ಮ ಹೋಗೋಣಮ್ಮ ಅಂತ ಕೇಳ್ತಾ ಇರ್ತಾನೆ. ಹ್ಞೂ ಸರಿನಪ್ಪ ಆಯಿತು.
ಚೆನ್ನಾಗಿದೆಯಾ?
ಹ್ಞೂ
ಹ್ಞೂ, ಇವಾಗ ಸ್ನಾನ ಮಾಡಿದ್ಮೇಲೆ ಕರೆಕ್ಟಾಗಿ ಗೊತ್ತಿದೆ.
ಹ್ಞೂ ನಿನ್ನ ಸ್ಕಿನ್ ನೋಡಿ ಇಲ್ಲಿ ಗೊತ್ತಾಗುತ್ತೆ ನೋಡು, ಇಲ್ಲಿ ಇದೇ ಒಂದು ಸ್ಕಿನ್ ಥರ ಅಲರ್ಜಿ ಥರ ಅದಾಗ್ತಾ ಇದ್ದಿದ್ದು.
ಬಿಸಿ ಕ್ಲೀನಾಗಿ
ಅವರು ನೀಟಾಗಿ ಉಜ್ಕೊ ಅಂತ ಹೇಳ್ತಾ ಇದ್ರು, ಅಂದರೆ ಅದು ನೀಟಾಗಿ ಸ್ವಲ್ಪ ಸೋಪ್ ಕೊಟ್ಟಿದ್ದಾರೆ, ಅದರಲ್ಲಿ ನೀಟಾಗಿ ಡೈಲಿ ಮಾಡು ಅಂತೇಳಿ.
ಸೋಪ್ ಕೊಟ್ಟಿದ್ದಾರೆ ಅದಕ್ಕೆ.
ಇನ್ನು ಶಾಪ್ ಕಡೆಗೆ ಹೊರಟ್ವಿ. ಸೊ ಬನ್ನಿ ಹೊರಡುವ. ಅದೇ ಒಟ್ಟಿನಲ್ಲಿ ಗಾಡಿ ತೆಗ್ದಿದ್ದು ರಕ್ಷಿತ್ ಗೊತ್ತಾಗ್ಬಿಡ್ತು.
ನಾನು ನಾನೇ ತೆಗ್ದಿದ್ದಂತ ಗೊತ್ತಾ?
ಚೆನ್ನಾಗಿ ಕಾಣಿಸ್ತಿದೆಯಾ ಹೇರ್ ಸ್ಟೈಲ್? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಓಕೆ, ಹ್ಞೂ ಸೂಪರಾ ರಕ್ಷಿತ್ ಅಮ್ಮ ಹಿಂಗೆ ಬಿಡಮ್ಮ ಫ್ರೀ ಅಂತ ಹೇಳ್ತಿದ್ದ.
ಸಖತ್ತಾಗಿ ಕಾಣಿಸ್ತಿದೆ, ಸೂಪರ್.
ಹ್ಞೂ ಕಣ ಬಿಡುವ ಅಂತ ಅಂದೆ. ಸೊ ಓಕೆ ಫ್ರೆಂಡ್ಸ್, ಬನ್ನಿ ಶಾಪ್ ಕಡೆಗೆ ಹೊರಡ್ತೀನಿ.
ಇದು ಬಂದು next day vlog. Last day vlog continue ಮಾಡೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಶೆಡ್ಯೂಲ್ಸ್ ಇತ್ತು ಅಂತ. ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರೋದ್ರಿಂದ ಆ್ಯಸ್ ಯೂಶುವಲ್ ನಮ್ಮದು ಮಾರ್ನಿಂಗ್ ರೊಟೀನ್ ಇರುತ್ತಲ್ವ ತಿಂಡಿ ಮಾಡೋದು. ಸೊ ಅಮ್ಮ ಇವಾಗ ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಏನು ತಿಂಡಿ ಇವತ್ತಿನ ರೆಸಿಪಿ ಅಂದರೆ, ಹೇಳ್ದಾಗೆ ಲಾಸ್ಟ್ ವ್ಲಾಗ್ಸಿಂದ ದಿನಕ್ಕೆ ಟೂ ಟೈಪ್ಸ್ ಆಫ್ ಮಾರ್ನಿಂಗ್ ಬ್ರೇಕ್ಫಾಸ್ಟಲ್ಲಿ ಎರಡು ಟೈಪ್ಸ್ ಆಫ್ ವೆರೈಟಿ ಮಾಡೇ ಮಾಡ್ತಾಯಿದ್ದಾರೆ. ಯಾಕಂದರೆ ಖುಷಿಮಾಗ್ ತಿಂಡಿ ಲಂಚ್ ಬಾಕ್ಸ್ ಎಲ್ಲ ಕಟ್ಟಬೇಕಾಗುತ್ತೆ. ಆದ್ದರಿಂದ ಫಸ್ಟ್ ರೆಸಿಪಿ ಬಂದು ಮಶ್ರೂಮ್ ಗ್ರೇವಿ. ವೀಕ್ಲಿ ಒನ್ಸ್ ಆದರೂ ಮಾಡೇ ಮಾಡ್ತಾರೆ ಖುಷಿಗೋಸ್ಕರ ಅಂತ. ಇನ್ನು ಮಶ್ರೂಮ್ ಗ್ರೇವಿ ಅಮ್ಮ ಹೇಳ್ದಾಗೆ ಮಶ್ರೂಮ್ನ ಜಾಸ್ತಿ ಎಷ್ಟೊತ್ತು ಆಯಿಲಲ್ಲಿ ಫ್ರೈ ಮಾಡ್ತೀರೋ ಅಷ್ಟೊತ್ತು ಟೇಸ್ಟ್ ಬರುತ್ತಂತ. ಆಮೇಲೆ ಅದೇ ಮಶ್ರೂಮ್ ಗ್ರೇವಿಗೆ ಪನ್ನೀರ್ ಇತ್ತು, ಹಾಗೆ ಪನ್ನೀರು ಹಾಕ್ತಾಯಿದ್ದಾರೆ. This is paneer and mushroom gravy. ಇವಾಗ ಮಶ್ರೂಮ್ ಗ್ರೇವಿ ರೆಡಿ ಆಯಿತು. ಸೆಕೆಂಡ್ ರೆಸಿಪಿ ಬಂದು ಗೀ ರೈಸ್. ಮಶ್ರೂಮ್ ಗ್ರೇವಿ ಜೊತೆ ಆಲ್ಮೋಸ್ಟ್ ನಮ್ಮ ಮನೇಲಿ ಮಾಡೋದಂದರೆ ಗೀ ರೈಸು, ಇಲ್ಲಾಂದರೆ ಪೂರಿ ಮಾಡೇ ಮಾಡ್ತಾರೆ. ಇವಾಗ ಗೀ ರೈಸ್ಗೆ ರೆಡಿ ಮಾಡ್ಕೊತಾ ಇದ್ದಾರೆ. ನೆಕ್ಸ್ಟು ಥರ್ಡ್ ರೆಸಿಪಿ ಬಂದು ಪೂರಿ. ಆ್ಯಸ್ ಯೂಶುವಲ್ ನಮ್ಮ ಮನೇಲಿ ಮಶ್ರೂಮ್ ಗ್ರೇವಿ ಮಾಡಿದ್ರೆ ಗೀ ರೈಸ್ ಮತ್ತು puri as usual. So this is third recipe. ಇವಾಗ ಪೂರಿಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಈ ಕಡೆ ಪೂರಿಗೆ ಎಣ್ಣೆ ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ರು. ಇವಾಗ ಪೂರಿ ಕೂಡ ರೆಡಿ, ಗೀ ರೈಸ್ ರೆಡಿ, ಮತ್ತು ಮಶ್ರೂಮ್ ಗ್ರೇವಿ ಕೂಡ ರೆಡಿ. ಈ ಕಡೆ ಪಪ್ಪ ಅವ್ರ ಡೇ ರುಟೀನ್ ಏನಂದರೆ ಸ್ನಾನ ಮಾಡ್ಕೊಂಬಂದು ಖುಷಿಮನ್ನ ರೆಡಿ ಮಾಡಿ ಖುಷಿ ಜೊತೆ ಸ್ವಲ್ಪ ಆಟಾಡಿ ಅವ್ರ ಮೈಂಡ್ ಕೂಡ ಫ್ರೆಶ್ ಮಾಡ್ಕೊಂಡು ಅವರು ಕೂಡ ಆಫೀಸಿಗೆ ಹೊರಡ್ತಾರೆ. ಇನ್ನು ಖುಷಿಮಾನು ಸ್ಕೂಲಿಗೆ ಬಿಡಬೇಕಾಗಿತ್ತು. ನೋಡಿ ಖುಷಿಮಾ ಲಂಚ್ ಬಾಕ್ಸ್ ಹೇಗಿರುತ್ತೆ, ಒಂದು ಸೈಡು ಗೀ ರೈಸು, ಒಂದು ಕಡೆ ಪನ್ನೀರು ಪ್ಲಸ್ ಮಶ್ರೂಮ್ ಗ್ರೇವಿ, ಒಂದು ಕಡೆ ಪೂರಿ, ಆಮೇಲೆ ಎಗ್ಗು. ಏನಕ್ಕಂದರೆ ಅವಳು ಫಸ್ಟು ನೋಡ್ತಾಳೆ ಏನಿದೆ ಊಟ, ಯಾವ ರೀತಿ ಇದೆ ಅಂತ. ಸೊ ಅದನ್ನ ನೋಡಾದ್ಮೇಲೆ ತಿನ್ನೋದು ನಮ್ಮ ಪಾಪು. ಆದ್ದರಿಂದ ಇವಾಗ ಖುಷಿಮಾ ಲಂಚ್ ಬಾಕ್ಸ್ ಕೂಡ ರೆಡಿ.
ದೇವ್ರ ಮುಂದೆ ದೀಪ ಹಚ್ಚಬಾರ್ದು ಅನ್ನೋದೆಲ್ಲ ಏನು?
ಓಕೆ, ಇವಾಗ ನಮ್ಮಮ್ಮ ಪಿತೃಪಕ್ಷದ್ದು
ಪಕ್ಷಕ್ಕೆ ಏನಂದರೆ ಮನೆ ಮುಂದೆ ರಂಗೋಲಿ ಬಿಡಬಾರ್ದು, ಆಮೇಲೆ ಬಾಗಿಲಿಗೆ ತೋರಣ ಕಟ್ಟಬಾರ್ದು, ಆಮೇಲೆ ಏನು ದೇವ್ರ ಮುಂದೆ ಹಚ್ಚೋ ದೀಪನ ಏನು ಎಡೆ ಇಡ್ತೀವಲ್ಲ ಅದ್ರ ಮುಂದೆ ಹಚ್ಚಬಾರ್ದು ಅಂತ.
ಹಚ್ಬಾರ್ದು.
ನಾನು ಆಯುಧ ಪೂಜೆನಲ್ಲಿ ಒಂದು ವರ್ಷ, ಫಸ್ಟ್ನೇ ವರ್ಷನೋ ಎರಡನೇ ವರ್ಷನೋ ಅನ್ಸುತ್ತೆ ಅದು, ಆಯುಧ ಪೂಜೆನಲ್ಲಿ ಆಂಟಿ ಮನೇಲಿ ಹಬ್ಬ, ಅವಾಗ ಚಾಂದಿ ಶಿಲ್ಪ ನಾನು ಏನು ರಂಗೋಲಿ ಬಿಡೋದೇ ಒಂದು ಸಂಭ್ರಮ ಸಂಜೆ ಸಂಜೆ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಹುಡುಗರೆಲ್ಲ ಆಯುಧ ಪೂಜೆನಲ್ಲಿ ಗಾಡಿಗಳೆಲ್ಲ ತೊಳ್ಕೊಂಡು ಪೂಜೆ ಮಾಡ್ಕೊಂಡು ಇದು ಮಾಡಿದ್ರು.
ಹ್ಮ್
ಈ ನಮ್ ಇನ್ನೂ ಆ ವ್ಲಾಗ್ ಹಂಗೆ ಐತೆ. ನಮ್ ರಮ್ಯಾ
ವ್ಲಾಗ್ ಇದೆ, ವ್ಲಾಗ್ ಇದೆ.
ಹ್ಮ್
ಅಥವಾ ನಮ್ ರಮ್ಯಾ ಅಂತೀನಿ, ರಮ್ಯಾ ಒಂದು ಶಿಲ್ಪ ಏನ್ ಊರಾಗ್ಲ ಏನೋ ಬಿಡ್ಸಕ್ ಬರೋಳ್ ತರ ಫೋನ್ ನೋಡ್ಕೊಂಡು ಏನು, ಅದಕ್ಕೆ ಯಾರೋ ಕಮೆಂಟ್ ಮಾಡಿದ್ರು ಅವಾಗ, ರಂಗೋಲಿ ಬಿಡಿಸ್ಬಾರ್ದು ಹಂಗೆ ಆಯುಧ ಪೂಜೆ ನೀವು ಎಡೆ ಇಡ್ತೀರಾ ಅನ್ನುವಾಗ ಅಂತ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಅವಾಗ ಒಂದೊಂದೇ ಒಂದೊಂದೇ ಗೊತ್ತಾಗ್ತಾ ಹೋಗ್ತಿತ್ತು.
ಹಾ ಹೌದು.
ಸೊ ಗೊತ್ತಾಯ್ತಾ ಫ್ರೆಂಡ್ಸ್, ಈ ಮೂರು ಇದು ಮಾಡಬಾರ್ದು.
ಓಕೆ, ನಾನು ಇವಾಗ ಬಂದು ಎಗ್ ಫ್ರೈಡ್ ರೈಸ್ ಪ್ರಿಪೇರ್ ಮಾಡಿದ್ದೆ.
ಆವಾಗಲೇನೆ ನಾನು ರೆಡಿ ಮನಸ್ಸಲ್ಲಿ ಆನೆ ಒಂದಿನನೇ ತಗೊಂಡೋಗೋಣ ಅಂತ ಅನ್ಕೊಂಡಿದ್ದೆ.
ಸ್ವಲ್ಪ ಚಿಕನ್ ಆ್ಯಡ್ ಮಾಡಿ ನಮ್ಮಮ್ಮ ಇವಾಗ ಅದೇ ಊಟಕ್ಕೆ ತಿಂತಾ ಇದ್ದಾರೆ.
ಹ್ಮ್
ಚೆನ್ನಾಗಿದೆಯಮ್ಮ? ಚೆನ್ನಾಗಿದೆಯಾ? ಸೂಪರಾ? So egg fried rice with kebab boneless pieces ಮಾಡಿದ್ದೆ. ಸೊ ಮನೇಲಿ ಜೀರಾ ರೈಸ್ ಇತ್ತು, ಹಾಗೆ ವೇಸ್ಟ್ ಮಾಡಬಾರ್ದು ಅಂತ ಹಾಗೆ ಅದನ್ನೇ ಫ್ರೈಡ್ ರೈಸ್ ಮಾಡಿದೆ. ನನಗೂ ಹಾಗೆ ತಿನ್ಬೇಕನ್ಸ್ತಿತ್ತು. ಸೊ ಆದ್ದರಿಂದ
ಹ್ಮ್ ನಾನು ಊರಿಗೆ ಬರ್ಲಿಲ್ಲ.
ಅಂದಿದ್ರೆ ಇಲ್ಲೇ ಮಾಡಿ ಕೊಟ್ಟು ಕಳ್ಸೋಣ ಅಂತ ಮನ್ಸಲ್ಲಿ ಅನ್ಕೊಂಡಿದ್ದೆ ಅದೇ.
Fried rice with boneless chicken kebab ನಾನು ತಿಂದೆ. ಆ ಖುಷಿಗೂ ಸ್ವಲ್ಪ ಇಟ್ಟಿದ್ದೀನಿ, ಸಂಜೆ ಬಂದಾಗ ಖುಷಿನೂ ತಿಂತಾಳೆ, ಕಬಾಬ್ ಅಂದರೆ ಇಷ್ಟ ಅಲ್ಲ.
ಬರ್ಲಿಲ್ಲ ಅಂದ್ರೆ ಇಲ್ಲಿ ಅದೇ ಸೋಮಣ್ಣ ಬರ್ತಾರಲ್ಲ, ಸೋಮಣ್ಣ ಕೈ ಕೊಟ್ಟು ಕಳ್ಸ್ಬಿಡೋಣ ಅಂತ.
ಸೊ ಅದರಿಂದ ಖುಷಿ ಮಾಗು ಇಟ್ಟಿದ್ದೀನಿ ಚೂರು. ನಾನು ಅಮ್ಮ ತಿಂಡಿ ತಿಂದ್ವಿ. ಕಾಫಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಕಾಫಿ ಪ್ರಿಪೇರ್ ಮಾಡ್ಕೊಂಡು ಶಾಪ್ ಕಡೆ ಹೊರಡೋಣ. ಓಕೆ, ಇವಾಗ ಜಸ್ಟು ಖುಷಿ ಸ್ಕೂಲಿಂದ ಬಂದಿದ ತಕ್ಷಣವೇ ಫೋನ್ ಬೇಕು ಅಂತ ಹಠ ಮಾಡ್ತಿದ್ರು. ಸೊ ಆದ್ದರಿಂದ ಅವ್ರಿಗೆ ಅವಾಗಿಂದನೂ ಸ್ಟಾರ್ಟಿಂಗಲ್ಲಿ ಪ್ರಿಂಟರ್ ತಂದಾಗ ಸುಮ್ಮನೆ ಪ್ರಿಂಟೌಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಇವಾಗ ಬಂದು ಬೇಬಿ ಬೇಕು ಅಂತ ಕೇಳಿದ್ರು. ಅದರಿಂದ ಇದೊಂದು ಚಿಕ್ಕ ಕ್ಯಾಟ್ದು ಪ್ರಿಂಟೌಟ್ ತಕ್ಕೊಟ್ಟೆ, ಅದರಲ್ಲೇ ಆಟ ಆಡ್ಕೊಂಡು ಕೂತಿದ್ದಾರೆ. ಏನಮ್ಮ ಇದು?
Cat.
Cat ಕ್ಯೂಟಾಗಿ. ನಿಂಗೆ ಕ್ಯಾಟ್ ಬೇಕಾ ಡಾಗ್ ಬೇಕಾ?
Dog.
Dog ಏನಕ್ಕೆ ಬೇಕು? ಹ್ಞೂ ಅಮ್ಮ ಖುಷಿಗೆ ಡಾಗ್ ಬೇಕಂತೆ, ಸ್ಮಾಲ್ ಪಪ್ಪಿ ಡಾಗ್ ಬೇಕಂತೆ.
ಯಾವ ಡಾಗು ಬೇಡಪ್ಪ, ಕೂದಲು ಹೆವಿ ಉದುರುತ್ತೆ ಮಕ್ಕಳಿಗೆಲ್ಲ.
ಅಲ್ಲ, ನಮ್ಮ ಅಮ್ಮನ ಕೇಳಕ್ಕೆ ಹೋದ್ರೆ ಮನೇಲೇ ಸಾಕ್ತಿಲ್ವಾ ಇಬ್ಬರು ಡಾಗ್ನ, ನೀನೊಬ್ಳು ನೀನೊಬ್ಬ ಮತ್ತು ಖುಷಿ ಅಂತ ಹೇಳ್ತಾರೆ. ಇನ್ನು ಮಿಲನು ಕುತ್ಕೊಂಡು ಎಕ್ಸಾಮ್ಸ್ ನಡೀತಿದೆ, ಆದ್ದರಿಂದ ಒಂದು ಸ್ಟಡೀಸ್ ಮಾಡ್ತಾಯಿದ್ದೆ ನಾನು. ಸ್ಟಡೀಸ್ ಯಾವ ಯಾವ ಸಬ್ಜೆಕ್ಟ್ ನಾಳೆ?
Social science.
Social science. So ಇವ್ರದ್ದು ಏನಂದರೆ ಇವಾಗ ಈ ಒಂದು ಸ್ಕೂಲಲ್ಲಿ ನಾರ್ಮಲಾಗಿ ನಮಗೆಲ್ಲ ಇಂಗ್ಲೀಷಲ್ಲಿ ಇರ್ತಿತ್ತು. ಸೊ ಇವರಿಗೆ ಕನ್ನಡದಲ್ಲೇ ಎಲ್ಲ ಲ್ಯಾಂಗ್ವೇಜ್, ಇಂಗ್ಲೀಷ್ ಒಂದೇ ಇಂಗ್ಲೀಷಲ್ಲಿ ಇರೋದಾ? ಮ್ಯಾಥ್ಸು ಕನ್ನಡನೇ, ಮ್ಯಾಥ್ಸು ಕನ್ನಡನೇ ಬರೀ.
ಹ್ಞೂ ಹ್ಞೂ
ಮ್ಯಾಥ್ಸ್ ಏನು ಬರೆಯೋದಿರುತ್ತಾ ಓದೋದಿರುತ್ತಾ ನಿಮ್ಮದು?
ಬರೆಯೋದು.
ಬರೆಯೋದು. ಏನು ಥರ ಅಡಿಷನ್, ಸಬ್ಟ್ರಾಕ್ಷನ್, ಮಲ್ಟಿಪ್ಲಿಕೇಶನ್, ಡಿವಿಷನ್ ಆ ಥರನಾ?
ಹ್ಞೂ.
ಇಲ್ಲಾಂದರೆ ಏನಾದ್ರು ಇದೆಯಾ ಬೇರೆ ಥರ ಪಾಲಿನಾಮಿಯಲ್ಸು ಆ ಥರ?
ಅದು ಅಂದರೆ ಅದು ಫೋರ್ ಮಾರ್ಕ್ಸಿಗೆ ಕೊಡ್ತಾರೆ ಅದನ್ನ.
ಫೋರ್ ಮಾರ್ಕ್ಸು ನೀನು ಓದ್ಕೊಂಡಿದ್ದ ಫೋರ್ ಮಾರ್ಕ್ಸಿಗೆ? ಪಪ್ಪ ಬಂದರು ಇವಾಗ ಖುಷಿನ ಕರ್ಕೊಂಡು ಹೋಗ್ತಾರೆ. ಪಪ್ಪ ಫಸ್ಟು ಬಂದಿದ ತಕ್ಷಣ ಆಫೀಸಿಂದ ಹೊಸ ಮನೆ ಹತ್ರ ಹೋಗಿ ಏನೇನು ಮಾಡ್ತಾಯಿದ್ದಾರೆ ಇವತ್ತಲ್ಲಿ, ಇಂಪ್ರೂವ್ಮೆಂಟ್ಸ್ ಏನೇನು ಕಟ್ಟಿದ್ರು ಅಂತೆಲ್ಲ ನೋಡ್ಕೊಂಡು ಬಂದು ಇವಾಗ ಹಾಗೆ ಖುಷಿಮಾನ ಪಿಕ್ ಮಾಡ್ಕೊಂಡು ಹೋಗಿ ಹೋಗ್ತಾ ಇದ್ದಾರೆ. ಇವಾಗ ಮಿಲನ್ ಹೋಗಿ ಕೀ ಕೊಟ್ಟು ಖುಷಿಮಾನ ಮನೆ ಕಳಿಸ್ಕೊಡ್ತಾ ಇದ್ದಾನೆ.
ಇವಾಗ ಶಾಪಿಂದ ಬಂದಾದಮೇಲೆ ಸ್ವಲ್ಪ ರೆಸ್ಟ್ ತೊಗೊಂಡು ಹಾಗೆ ಕೀರ್ತಿ ಆಂಟಿ ಮನೆಗೆ ಹೊರಡ್ತಿದ್ವಿ. ಸೊ ಅಮ್ಮಂಗೆ ಕೀರ್ತಿ ಆಂಟಿ ಫೋನ್ ಮಾಡಿ ಕರೆದಿದ್ರಂತೆ ಊಟಕ್ಕೆ ಬನ್ನಿ ಅಂತ. ಆದ್ದರಿಂದ ಕೀರ್ತಿ ಆಂಟಿ ಮನೆಗೆ ಹೊರಟಿದ್ವಿ. ಹಾಗೆ ಅಮ್ಮ ಆನ್ the way ಖುಷಿಗೆ ಹೇಳ್ತಿದ್ರು, ಬಬ್ರು ಮನೆಗೆ ಹೋದಾಗ ಕಿರ್ಚಬಾರ್ದು, ಅಲ್ಲಿ ತೀಟೆ ಏನು ಮಾಡಬಾರ್ದು ಅಂತ. ಈ ಕಡೆ ಇವಾಗ ಖುಷಿ ಅಲ್ಲೊಂದು ಬೆಕ್ಕನ್ನ ನೋಡ್ಬಿಟ್ಲು. ಆ ಬೆಕ್ಕನ್ನ ನೋಡಿದ ತಕ್ಷಣ ಅಮ್ಮ ಮಿಯಾವ್ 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 ಅಂತ ಅವಳದ ಹತ್ರ ಹೋಗೋಕೆ ಹೋದರೆ ಅದು ದೂರ ಓಡೋಗ್ತಿತ್ತು. ಅವಾಗ ನೋಡಿ ಓಡೋಗೋಕೆ ಹೋಗ್ತಾ ಇದ್ದಾಳೆ ಅದ್ರ ಹಿಂದೆ, ಅದು ಓಡೇ ಹೋಯ್ತದು.
ತಗೊಳ್ಳಿ ಬಿಡು,
ಆಡ್ಲಿ ಬಿಡು.
ಸರಿ ಬಿಡು, ನಾವು ಹೋಗ್ತೀವಿ, ನಾವು ಹೋಗ್ತೀವಿ,
ಶೇರ್ ಶೇರ್ ಶೇರ್. ನೀನ್ ಇದ್ರಲ್ಲಿ ಆಡು, ನೀನ್ ಇದ್ರಲ್ಲಿ ಆಡು.
ನಾವು ಹೋಗ್ತೀವಿ, ಹೋಗೋಣ ನಾವು.
ಖಾರ ಆಗಿದೆ ಗ್ರೇವಿ ಓಕೆನಾ?
ಖುಷಿ ಕರ್ಕೊಂಡು ಹೋಗ್ಲಾ?
ನಾನು ಪೂರಿ ಹಾಕ್ಲಾ ನಿಂಗೆ?
ನಾನು ಏನ್ ಹೇಳ್ದೆ ನಿಮ್ಗೆ?
ಪೂರಿಗೆ
ಇವಾಗ ಏನಂತಂದ್ರೆ ಕೀರ್ತಿ ಮನೆಗೆ ಊಟಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ಕಮೆಂಟ್ ಯಾರೋ ಒಬ್ರು ಕೀರ್ತಿ ಯಾವಾಗ್ಲೂ ನಮ್ಮ ಮನೆಗೆ ಬಂದು ತಿಂತಾರೆ ಅಂತ ಹೇಳಿ. ರಾಂಗ್ ಅದು. ಅವತ್ತು ನಾವು ಇವ್ರ ಮನೆಗೆ ಬಂದು ಊಟ ಮಾಡಿದ್ದು, ಅವ್ರಿಗೆ ರಿಪ್ಲೈ ಕೊಟ್ಟಿದ್ದೀನಿ. ಯಾವಾಗಲೂ ಕೀರ್ತಿ ಮ ಏನ್ ಕೀರ್ತಿ ಮನೆಗೆ ಬಂದು ತಿಂತೀರಂತ, ಸಾರಿ, ನಾವು ಅವ್ರ ಮನೆಗೆ ಹೋಗ್ತೀವಿ, ಅವರು ನಮ್ಮ ಮನೆಗೆ ಬರ್ತಾರೆ, ಈ ರೀತಿ ಇದೆ.
ಅವ್ರ ಅವ್ರಿಗೆ ಅದೇ
ಸೊ ನೋಡಿ ಖುಷಿ ಪಡಿ. ಹ್ಮ್ ಇವಾಗ ಬೇಡ ಬೇಡ, ಏನು ಬೇಡ.
ಆಲೂ ಬೋಂಡ
ನಾವಿವಾಗ ಕೀರ್ತಿ ಮನೆಗೆ ಬಂದು ಊಟ ಮಾಡ್ತಾ ಇದ್ದೀವಿ. ಅಂದರೆ ಅಮ್ಮಗೆ, ಅವ್ರ ಅಮ್ಮಗೆ ಪೂಜೆ ಮಾಡಿದಾರಲ್ವಾ ಪಿತೃಪಕ್ಷದ್ದು, ಆದ್ರಿಂದ ಇವಾಗ ನಾವು
ಅವ್ರಿಗೆ ನಮ್ಮ ಮೆಲ್ಬರ್ನ್ ಫ್ರೆಂಡ್ಸ್ ಸಿಕ್ಕಿದ್ರೆ ಹೇಳ್ತಾರೆ.
ಹೇಳ್ತಾರೆ. ಹಾಂ,
ಹ್ಮ್ ಯಾರು ಯಾರ ಮನೇಲಿ ಜಾಸ್ತಿ,
ಹೌದು, ಹಂಗೆ.
ಯಾರು ಫೋನ್ ವಿಧಿ, ಯಾರು ಫೋನ್ ನೋಡು.
ಪೂರಿ, ಆಮೇಲೆ ಬೋಂಡ, ಅದ್ರ ಜೊತೆಗೆ ಸಾ mushroom gravy, Pulao.
Mushroom gravy, mushroom biryani.
ಯಾಕೆ ಅಂದರೆ ಅವ್ರ ಅಮ್ಮಗೆ ಮಶ್ರೂಮ್ ಅಂದರೆ ತುಂಬ ಇಷ್ಟ. ಎಲ್ಲ ಐದು ವರ್ಷದಿಂದ ಸ್ಟ್ಯಾಂಡರ್ಡ್ ಅಂತೆ ಮಶ್ರೂಮ್.
ಸ್ಟ್ಯಾಂಡರ್ಡ್.
ಹಾಂ, ಹೋದ ವರ್ಷನೂ ಇಲ್ಲೇ ಮಾಡಿದ್ರಾ?
ಈ ಸರಿ ಮಿಸ್ ಅಂದ್ರೆ ಹಾ ನೀವು ಬಂದಿದ್ರಲ್ಲ ನಿಖಿತಾ, ನೀವು ಬಂದ್ ನಿಖಿತಾ ಬಂದಿದ್ರು ಕಣ, ನಂಗೆ ಚೆನ್ನಾಗಿ ನೆನಪಿದೆ.
ನಾನೇ ಮರ್ತೋಗಿದ್ದೀನಿ.
ಕಬಾಬ್ ಎಲ್ಲ ಮಾಡಿದ್ರೆ ನಾನು ರೂಮಲ್ಲಿ ಇಟ್ಟಿದ್ದೆ ಲಾಸ್ಟ್ ಇಯರ್ ಮಾಡಿದ್ದು.
ನಿಮ್ಮ ಪಿತೃಪಕ್ಷಕ್ಕೆಲ್ಲ ಮಾಡಿದ್ದು, ನಿಮ್ಮ ಅಮ್ಮಂದು ಕಾರ್ಯ ಎಂಟು ಎಷ್ಟನೇ ವರ್ಷದ ಕಾರ್ಯ ಅಂತ.
ಅದೇ ಇವಾಗೂ ಅದೇ, ಇವಾಗ ಹತ್ತೊಂಬತ್ತನೇ ತಾರೀಕಿಗೆ ಫೈವ್ ಇಯರ್ಸು, ನೈನ್ಟೀನ್ತ್ಗೆ ಫೈವ್ ಇಯರ್ಸು.
ಹೌದಾ?
ನಾನು ಅದಕ್ಕೇನೆ ಮಾಡ್ತಾ ಇರೋದು.
ಓಕೆ ಓಕೆ, ಹಂಗೆ.
ಅವಾಗಂದ್ರೆ ಏನಾಗೋಯ್ತು, ಅದು ಬಂತು ಅಷ್ಟೇ ಮಧ್ಯ.
ಸರಿ ಸರಿ ಸರಿ, ಒಟ್ಟಿಗೆ ಅವಾಗ ಮಾಡಿದ್ದಲ್ವಾ?
ಹ್ಮ್
ಸರಿ, ನಾನು ಅದು ವರ್ಷದಂತ ಅನ್ಕೊಂಡೆ. ಹ್ಞೂ, ಓಕೆ. ಪಲಾವು, ಪಲಾವು.
ಸೊ ಅದು ಸ್ಟ್ಯಾಂಡರ್ಡ್ ನಮ್ಮದು.
ಹ್ಞೂ,
ಈ ಸರಿ ಕಬಾಬ್ ಒಂದು ಮಿಸ್ಸು.
ಕಬಾಬ್ ಒಂದು ಮಾಡಿಲ್ಲ, ಲಾಸ್ಟ್ ಟೈಮ್ ಕಬಾಬ್ ಮಾಡಿದ್ರು.
ಹ್ಞೂ ಕಬಾಬ್ ಮಾಡಿದ್ದೆ ಲಾಸ್ಟ್ ಟೈಮ್.
ಪಲಾವ್ ಮಾಡಿ ತೋರಿಸ್ತಾ?
ಹ್ಞೂ, ಪಲಾವ್ ತೋರಿಸ್ತೀನಿ. ಬಿರಿಯಾನಿ ಅದು, ಪಲಾವ್ ಅಲ್ಲ.
ಬಿರಿಯಾನಿ ಪಲಾವ್ ಇದೆ. ಖುಷಿ ತಿನ್ನಿಸ್ತಾ ತಿನ್ನಿಸ್ತಾ ಒಂಚೂರು ಟೇಸ್ಟ್ ಮಾಡಿದೆ, ಮಸ್ತಾಗಂತೆ.
ನೋಡಿ ಹೇಗೆ ಆಟ ಆಡ್ತಿದ್ದಾರೆ ಎಲ್ಲಾನು ಅಂಡ್ಕೊಂಡು. ಯಾರ್ದಿದು ಯಾರ್ದಿದು ಎಲ್ಲಾನು ಅಂಡುಬಿಟ್ಟಿದ್ದಾರೆ. ಬೊಬ್ಬರು ಇರೋ ಬರೋದೆಲ್ಲ ಖುಷಿ ಬಂದಿರೋ ಜೋಶಿಗೆಲ್ಲನೂ ತೆಗ್ದು ಆಚೆ ಹಾಕಿದ್ದಾನೆ ಇಲ್ಲಿಂದ. ಆಂಟಿ ಇವಾಗೆಲ್ಲ ನಮ್ಮದು ಊಟ ಆಯಿತು. ಸ್ವೀಟ್ ಮಾಡಿದಾರಂತೆ ಆಂಟಿ, ಸ್ವೀಟ್ ಪಾಯಸ. ಇದ್ಯಾವ ರೆಸಿಪಿ ಆಂಟಿ?
ಹಾಂ, ಏ normal normal kheer.
ಇದು recipe normal normal kheer by Keerthi aunty.
ನಮ್ಮ ಅಡುಗೆ ಮನೆ ಯಾವಾಗ ಹಿಂಗಿರುತ್ತೋ ಅವಾಗೇ ಹಿಂಗ್ ಅವಾಗೇ ವಿಡಿಯೋ ಬರುತ್ತೆ. ಕ್ಲೀನಾಗಿದ್ದಾಗ ವಿಡಿಯೋ ಬರಲ್ಲ.
ಎಲ್ಲರ ಮನೆ ಹಂಗೆ ಒಂದ್ಸಲ ಅಡುಗೆ ಮಾಡಿದ್ರೆ. ಇನ್ನು ನಮ್ಮಮ್ಮ ಸೀರಿಯಸ್ ಆಗಿ ಕೂತಿದ್ದಾರೆ ಫ್ರೆಂಡ್ಸ್, ನೋಡಿ ಫುಲ್ ಸೀರಿಯಸ್ ಮೂಡಲ್ಲಿದ್ದಾರೆ.
ತೊಳಿ ನಿಖಿತಾ,
ಅಷ್ಟೊಂದು ಬೇಡ, ಅಷ್ಟೊಂದು ಬೇಡ.
ಅವ್ನು ಕೊಡಿ, ಅವ್ನು ಕೊಡಿ.
ಹ್ಞೂ,
ಏ ಮೈಲ್ಡ್ ಆಗಿದೆ, ನಾನು ಸ್ವೀಟ್ ಹಾಕಿಲ್ಲ ಜಾಸ್ತಿ.
ಟೇಸ್ಟ್ ಮಾಡಿ ಮಾ.
ಈ ಥರ ಟ್ರೈ ಮಾಡಿ
ಚೆನ್ನಾಗಿರುತ್ತೆ. ಹ್ಞೂ,
ನೋಡಿ
ವಿಧಿ.
ಕಿರ್ಚ್ಬಾರ್ದು.
ಅಂಡಿರೋದು ಇವಾಗ ಆಂಟಿ ಕ್ಲೀನ್ ಮಾಡೋದಿರೋದು.
ಇದು ಅಮ್ಮ ತಿಂದ್ಬಿಟ್ಟು ಒಂದು ಸ್ವಲ್ಪ ತಿನ್ಬಿಟ್ಟು ಕೊಡ್ತೀನಿ.
ಏಯ್.
ಚೆಲ್
ಇವಾಗ ಮನೆಗೆ ಬಂದ್ವಿ. ಖುಷಿಯಲ್ಲಿ ಜಾಸ್ತಿ ಏನು ಊಟ ತಿನ್ನಲಿಲ್ಲ. ಸೊ ಪಪ್ಪ ವಾಟರ್ ಮೆಲನ್ ಅಂತಂದಿದ್ರು ಹಾಗೆ ಆಫೀಸಿಂದ ಬರ್ತಾ.
ಬಾಕ್ಸ್ ಕೊಟ್ಬಿಡಲ್ಲಿ ಮೇಲ್ಗಡೆ ಹೋದಾಗ ಪೀಸ್ ಮಾಡಾಕ್ಬಿಡ್ತೀನಿ.
ಈಗ ಕೊಡ್ತೀನ. ಹ್ಞೂ, ಇವಾಗಮ್ಮ ವಾಟರ್ ಮೆಲನ್ ಎಲ್ಲ ಕಟ್ ಮಾಡಿಡ್ತಾ ಇದ್ದಾರೆ. ಪ್ಲಸ್ ಕೀರ್ತಿ ಆಂಟಿ ಖೀರ್ ಚೆನ್ನಾಗಿತ್ತು,
ಅಂದರೆ ವಾಟರ್ ಮೆಲನ್ ಸೀಸನಲ್ಲಿ ವಾಟರ್ ಮೆಲನ್ ತಿಂದ್ರೇ ಚಂದ.
ಚಂದ.
ಇದು ಸೀಸನ್ ಅಲ್ಲ ಆ್ಯಕ್ಚುಲಿ.
ಹ್ಞೂ
ಏನ್ ಸೋ ಟೇಸ್ಟ್ ಬೇರೆ ಥರ ಇದೆ.
ಹಾ, ಸೀಸನ್ ಅಲ್ಲಮ್ಮ, ನಾನು ಹಂಗೆ ಅನ್ಕೊಂಡೆ. ಟೇಸ್ಟ್ ಬೇರೆ ಥರ ಇದೆ, ಹೌದು.
ಹಾಂ ಹೌದು, ಇದೆಲ್ಲ ಸ್ಟಾಕ್ ಇಟ್ಟಿರ್ತಾರೆ ಅನ್ಸುತ್ತೆ.
ಸೀಸನ್ ಅಲ್ಲ ಅದು.
ಓಕೆ, ಇವಾಗ ವಾಟರ್ ಮೆಲನ್ ಕಟ್ ಮಾಡ್ಕೊಂಡು ನಾವು ತಿನ್ನೋಣ. ಸಾರಿ, ವಾಟರ್ ಮೆಲನ್ ತಿನ್ನಲ್ಲ, ಕೀರ್ತಿ ಆಂಟಿ ಖೀರ್ ಕೊಟ್ಟಿದ್ದಾರೆ.